ಸಮಸ್ತ ನಾಡಿನ ಜನತೆಗೆ ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು, ಲಕ್ಷ್ಮೇಶ್ವರ ತಾಲೂಕಾ ಗ್ಯಾರಂಟಿ ಯೋಜನೆಯ ತಾಲೂಕಾ ಅಧ್ಯಕ್ಷರು ಹಾಗೂ ಲಕ್ಷ್ಮೇಶ್ವರ ತಾಲೂಕಿನ ರಾಮಗಿರಿ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರಾದಂಥ ರಾಜು ಮಡಿವಾಳರ್. ನಾಡಿಗೆ ಆವರಿಸಿರುವ ಬರಗಾಲವನ್ನ ದೂರ ಮಾಡಿ ಬರುವ ಈ ಹೊಸ ವರ್ಷದ ಯುಗಾದಿಯಿಂದ ನಾಡಿನಲ್ಲಿ ಉತ್ತಮ ಮಳೆಯಾಗಿ ಹುರುಸಾಗಿ ಬೆಳೆ ಬೆಳೆದು ಎಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿಯನ್ನ ತರಲಿ ಎಂದು ಶುಭಾಶಯವನ್ನ ಕೋರಿದ್ದಾರೆ.
ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಈ ನಾಡಿನ ಸಮಸ್ತ ಜನತೆಗೆ ನಾನು ಭಗವಂತನಲ್ಲಿ ಪ್ರಾರ್ಥಿಸಿಷ್ಟೇ, ಮಳೆ ಬೆಳೆ ಸಂಪಾಗಲಿ, ಬಡವರ ಕಷ್ಟವನ್ನು ದೂರ ಆಗಲಿ ಅಂಥೇಳಿ ಈ ಭಗವಂತನಲ್ಲಿ ನಾನು ಸಹ ಕೂಡ ಹಾರೈಸುತ್ತಾ, ಯಾಕಂದ್ರೆ ರೈತರ ಸಂಕಷ್ಟಗಳನ್ನು ದೂರ ಆಗಬೇಕು. ಈ ನಾಡಿಗೆ ಮಳೆ ಆದರೆ ಪಕ್ಷಿ ಪ್ರಾಣಿಗೆ ನೀರಿನ ಸಮಸ್ಯೆಗಳನ್ನು ಉದ್ಭವ ಆಗ್ತಾ ಇದೆ. ಹಾಗಾಗಿ ಎಲ್ಲ ಕಾಡಿನಲ್ಲಿರ್ತಕ್ಕಂಥ, ನಾಡಿನಲ್ಲಿರ್ತಕ್ಕಂಥ ಪಕ್ಷಿ ಪ್ರಾಣಿಗಳು ಸಹ ಕೂಡ ಸಂಸ್ಕೃತದಿಂದ ಚೆನ್ನಾಗಿ ಬದುಕಬೇಕಂತೇಳಿ ನಮ್ಮೆಲ್ಲರ ಆಸೆ ಆಗಿದೆ. ಯಾಕಂದ್ರೆ ಪಕ್ಷಿಯ ಇವತ್ತು ಬರದಾಟ ನೋಡಿದ್ರೆ ಸಹ ಕೂಡ ಜನತೆ ನೀರು ತುಂಬಿ ತುಂಬಿ ಇಡ್ತಾ ಇದ್ದಾರೆ. ಹಾಗಾಗಿ ಆ ಮಳೆದೇವನಲ್ಲಿ, ಭಗವಂತನಲ್ಲಿ ನಾನು ಕೂಡ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ಕೊಂತೇನೆ, ಮಳೆ ಬೆಳೆ ಸಂಪಾಗಲಿ ಅಂತ ಕೇಳ್ಕೊಂತೀನಿ. ಆ ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ನಾನು ಕೇಳ್ಕೊಂತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸಮಸ್ತ ನಾಡಿನ ಜನತೆಗೆ ಈ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಜೈ ಹಿಂದ್, ಜೈ ಕರ್ನಾಟಕ.